ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಾಜಿ ಸಚಿವ ಶಾಸಕ ಜನಾರ್ದನ್ ರೆಡ್ಡಿರವರ ಪುತ್ರ ಕಿರೀಟಿ ಅಭಿನಯದ ಮಾವೀರ ಚಿತ್ರಮಂದಿರದಲ್ಲಿ ಜೂನಿಯರ್ ಚಲನಚಿತ್ರ ಬಿಡುಗಡೆಯಾಗಿ ಅದ್ದೂರಿಯಾಗಿ ಯಶಸ್ವಿಯಾಗಿ ಜರುಗಿದೆ. ಈ ಚಲನಚಿತ್ರವನ್ನು ವೀಕ್ಷಿಸಿದ ಅಭಿಮಾನಿಗಳು ಈ ರೀತಿಯಾಗಿ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಅದ್ಭುತ ಮನರಂಜನೆ, ಕೌಟುಂಬಿಕ ಒಳ್ಳೆಯ ಚಿತ್ರ, ಬಹಳ ಅದ್ಭುತವಾದಂಥ ಅಭಿನಯ, ಸಾಂಗ್ ಮೂಡಿ ಬಂದಿದೆ. ಹಾಗಾದರೆ ಪ್ರೇಕ್ಷಕರೇ, ಬನ್ನಿ ನೋಡ್ಕೊಂಡು ಬರೋಣ. ಅಭಿಮಾನಿಗಳು, ಹಿತೈಷಿಗಳು ಸಿನಿಮಾ ನೋಡಿ ಏನಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಬನ್ನಿ ಪ್ರೇಕ್ಷಕರೇ.
ಚೆನ್ನಾಗಿದೆ,
ಹೇಗನ್ಸ್ತದೆ ನಿಮಗೆ?
ತುಂಬ ಮಾಡ್ರನ್ ಆಗೈತೆ, ಒಳ್ಳೆ ಕತೆ ಇದೆ.
ನಿಮ್ಗೆ ಹೇಗನ್ಸ್
ಇಲ್ಲ, ತುಂಬ ಚೆನ್ನಾಗಿದೆ.
ಖುಷಿ ಅನಿಸ್ತಾ?
ಖುಷಿ.
Thank you sir. Brother, ಚೆನ್ನಾಗಿದೆಯಾ?
ತುಂಬಾ ಚೆನ್ನಾಗೈತೆ.
ಖುಷಿ ಆಯ್ತಾ?
ಖುಷಿ ಆಯ್ತು, ನೋಡ್ಬೋದು.
ನೋಡ್ಬೋದು.
ಚೆನ್ನಾಗಿ ಮಾಡಿದ್ದಾರೆ ಸರ್.
ಚೆನ್ನಾಗಿ ಮಾಡಿದಾರಾ? ಖುಷಿ ಅನ್ನಿಸಿದ್ಯಾ? ಹಾಂ ಸರ್, ಹೇಗಿದೆ sir movie?
Fine fine fine, ಚೆನ್ನಾಗಿದೆ.
Okay sir, ಅಮ್ಮ ಹೇಗೆ ಅನಿಸ್ತದೆ ಸಿನಿಮಾ? ಹೇಗಿದೆ ಮೇಡಮ್? ಸರ್, ಹೇಗೆ ಅನಿಸ್ತದೆ ಸಿನಿಮಾ? ಚೆನ್ನಾಗಿದೆಯಾ? ಬ್ರದರ್, ಹೇಗೆ ಅನಿಸ್ತದೆ ಬ್ರದರ್ ಸಿನಿಮಾ? ಚೆನ್ನಾಗಿದೆಯಾ? ಹೇಗೆ ಅನಿಸ್ತದೆ ಬ್ರದರ್ ಸರ್ ಸಿನಿಮಾ?
ಭಾಳ ಚೆನ್ನಾಗಿ ಬಂದೈತೆ.
ಹಾಂ.
ಪಿಕ್ಚರು ಹಂಡ್ರೆಡ್ ಡೇಸ್ ಗ್ಯಾರಂಟಿ ಸಕ್ಸಸ್ ಆಯ್ತದೆ.
ಹಾಂ ಹಾಂ
ಆ, ಒಳ್ಳೆ ಟೀಮು ವರ್ಕ್ ಮಾಡಿದೆ ಇದರಿಂದ.
ಓಕೆ, ಇದರಿಂದ ಈ ತಂದೆ ಮಗನ ಒಂದು ಸೆಂಟಿಮೆಂಟ್ ಸಿನಿಮಾ.
ಭಾಳ ಚೆನ್ನಾಗೈತೆ.
Okay, thank you so much.
Okay.
ಹಾಂ ಹಾಂ
ಅವ್ರ ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ. ಸ್ಟೋರಿ ಸೆಕೆಂಡ್ ಹಾಫ್ ಸ್ವಲ್ಪ ಬೇಜಾರು, ಬಟ್ ಅವ್ರ ಆ್ಯಕ್ಟಿಂಗು ಎಕ್ಸ್ಪ್ರೆಷನ್ ಎಲ್ಲ ಚೆನ್ನಾಗಿದೆ.
ಹಾಂ ಓಕೆ, ಸಿನಿಮಾ ಖುಷಿ ಅನ್ನಿಸ್ತಾ?
ಖುಷಿ ಅನ್ಸುತ್ತೆ, ಏನು ಬೇಜಾರು ಏನಾಗಲ್ಲ. ಬಟ್ ಇನ್ನೂ ಸ್ವಲ್ಪ ಮಜಾ ಇರಬೇಕಿತ್ತು. ಬಟ್ ಅವ್ರ ಆ್ಯಕ್ಟಿಂಗ್ ಫಸ್ಟ್ ಟೈಮ್ ಚೆನ್ನಾಗಿತ್ತು.
ಹ್ಞೂ Okay, thank you.